ಫ್ರೆಂಡ್ಸ್ ಎಲ್ರಿಗೂ ನಮಸ್ತೆ, ಎಲ್ರಿಗೂ Vibes ಕನ್ನಡಿಗ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಹುಡುಗ ಶರತ್. ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಕುಂದಾಪುರದ ಒಂದು ಕೋಡಿ ಬೀಚಲ್ಲಿ. ಸೊ ನೀವು ಕೂಡ ಒಂದು ನೋಡ್ಬೋದು. ಸಪೋಸ್ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಒಂದು ಇಲ್ಲಿ ಬಂದಿದ್ದೀರೋ ನೋಡಿ, ಒಂದು ಕಮೆಂಟ್ ಮಾಡಿ. ಬನ್ನಿ, ನೀವು ಈ ವಿಡಿಯೋದಲ್ಲಿ ಒಂದು ಕೋಡಿ ಸೀ ವಾಕ್ ಮತ್ತು ಅಲ್ಲಿ ಕಾಣಿಸ್ತಿದೆ ನೋಡಿ, ಮತ್ತು ಅದೇ ಥರ ಒಂದು ಸಮುದ್ರನ ಒಂದು ನೋಡ್ಬೋದು. ಇಲ್ಲಿ ಸುತ್ತಲೂ ನೋಡ್ಬೋದು ನೀವು ಆ್ಯಕ್ಚುಲಿ ಗಾಳಿ ಮರಗಳು, ಗಾಳಿ ಮರಗಳೇ ನಿಮಗೆ ಜಾಸ್ತಿ ಕಾಣಿಸ್ತದೆ. ಇಲ್ಲೆಲ್ಲ ನೀವು ನೋಡ್ಬೋದು, ಈ ತಿಪ್ಪೆ ಎಲ್ಲ ಒಂದು ಒಟ್ಟು ಮಾಡಿ ಇಟ್ಟಿದ್ದಾರೆ. ಸಮುದ್ರದ ಹತ್ರ ಒಂದು ತೆರೆ ಹತ್ರ ಬಿದ್ದಿರೋ ಒಂದು ಚಿಪ್ಪನ ತಂದು ಲೋಕಲ್ಸ್ ಅವರು ಇಲ್ಲಿ ತಂದು ಇಟ್ಟಿದ್ದಾರೆ. ಇವಾಗ ನೋಡ್ತಿದ್ದೀರ ನೋಡಿ ನೀವು, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಅರಬ್ಬಿ ಸಮುದ್ರ. ಆ ಕಡೆ ಹೋದ್ರೆ ನಿಮಗೆ ಗಂಗೊಳ್ಳಿ ಸಿಗ್ತದೆ. ಗಂಟೆ ಬಂದುಬಿಟ್ಟು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಭಯಂಕರ ಬಿಸಿಲು ಮಾತ್ರ. ಸೊ ಬರೋದಿದ್ರೆ ಒಂದು ಈವ್ನಿಂಗ್ ಬಂದು ತಂಪೆಲ್ಲ ಒಳ್ಳೆ ಇರ್ತದೆ. ಅದೇ ಥರ ಗಾಳಿ ಕೂಡ ಒಂದು ಒಳ್ಳೆ ಬೀಸ್ತದೆ ಅಂತ ಹೇಳ್ಬೋದು. ಹೇಳ್ಬೋದು ಅಲ್ಲಲ್ಲಿ ಒಂದು ಚಿಪ್ಪುಗಳು ರಾಶಿ ಮಾಡಿ ಇಟ್ಟಿದ್ದಾರೆ. ಅದೇ ಥರ ಕಟ್ಟಿಗೆ ಕೂಡ ಈ ಸಮುದ್ರದ ನೀರಲ್ಲಿ ತೇಲಿ ಬಂದ ಒಂದು ಕಟ್ಟಿಗೆಗಳನ್ನು ಕೂಡ ಒಂದು ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಲೋಕಲ್ಸ್ ಅವರ ಒಂದು ಅಡುಗೆ ಕೆಲಸಕ್ಕೆ ಆಗ್ತದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಒಂದು ಸೀವಾಕ್. ಇಲ್ಲೇ ಮೇಲ್ಗಡೆಯಿಂದ ಆ ಸೀವಾಕಿಗೆ ಹತ್ತುಕೊಳ್ಬೋದು. ನಿಮಗೆ ಇಲ್ಲಿ ಲೈಟ್ ಹೌಸ್ ಕೂಡ ಒಂದಿದೆ, ಅಲ್ಲಿ ಕಾಣಿಸ್ತಿದೆ ನೋಡಿ, ಅದು ಲೈಟ್ ಹೌಸ್ ಆ್ಯಕ್ಚುಲಿ. ಇಲ್ಲಿ ಬಂದರೆ ಅಲ್ಲೂ ಕೂಡ ಒಂದು ಹೋಗ್ಬೋದು. ಅಲ್ಲೆಲ್ಲ ಬೋಟ್ಗಳೆಲ್ಲ ನಿಂತಿದ್ದಾವೆ. ಸೊ ಇದರ ಒಂದು ಆ ಕಡೆ ಕೂಡ ಒಂದು ಹೋಗುವ ಏನಿದೆ ಅಂತ ನೀವು ನೋಡ್ಬೋದು. ಇಲ್ಲಿಂದ ನಡ್ಕೊಂಡು ಬರ್ಬೇಕಾ ಇಲ್ಲಿ ಹೋಗ್ಬೇಕಾದ್ರೆ? ಇಲ್ಲ, ಈ ಕಡೆ ಒಂದು ಇಳಿದು ಬಂದರೆ ಈ ಥರ ಒಂದು ಹತ್ಕೊಂಡು ಹೋಗ್ಬೇಕಾಗ್ತದೆ. ಗಾಡಿ ಕೀ ಎಲ್ಲಿಟ್ಟಿದ್ದೀನಿ ಮಾರ್ರೆ, ಮತ್ತೆ ಗಾಡಿ ಕೀ ಎಲ್ಲ ಒಂದು ಜಾಗ್ರತೆ ಮಾಡ್ಕೊಳ್ಳಿ, ಮೊಬೈಲ್ ಆಗಲಿ ಗಾಡಿ ಕೀ ಆಗಲಿ, ಯಾಕಂದರೆ ಮತ್ತು ಬಿದ್ದರೆ ಸಿಗೋದು ಕಷ್ಟ. ಅಲ್ಲಿ ನೋಡಿ ಒಂದು ಟೂರಿಸ್ಟ್ ಟೂರಿಸ್ಟ್ ಅಲ್ಲ, ಇದು ಫಿಶಿಂಗ್ ಬೋಟ್ ಹೋಗ್ತಿದೆ. ಸೊ ಇಲ್ಲೊಂದು ಟೂರಿಸ್ಟ್ ಬೋಟ್ಗೆಲ್ಲ ಬರ್ತಿದೆ. ಒಬ್ರಿಗೆ ಇನ್ನೂರೈವತ್ತು ರೂಪಾಯಿ ಏನೋ ತಗೊಳ್ತಾರೆ ಅದರಲ್ಲಿ. ಇದೇ ಸೀವಾಕ್ನ ಒಂದು ಎಂಡ್ ಪಾಯಿಂಟ್ ಆ್ಯಕ್ಚುಲಿ. ಅಲ್ಲಿ ತನಕ ನೀವು ಹೋಗ್ಬೋದು. ಇವತ್ತು ಆ್ಯಕ್ಚುಲಿ ನೀರು ಕಡಿಮೆ ಇದಾಗಿದೆ.
ಯಪ್ಪ, ಕಂಡಪಟ್ಟೆ ಬಿಸಿಲು ಮಾತ್ರ. ಸೊ ಅಲ್ಲಿ ಸ್ವಿಮ್ಮಿಂಗ್ ಕೂಡ ಮಾಡ್ತಿದ್ದಾರೆ. ಸೊ ಜಾಗ್ರತೆಯಲ್ಲಿ ಇರಬೇಕು ಇಲ್ಲಿ ಸ್ವಿಮ್ಮಿಂಗ್ ಮಾಡುವಾಗ. ಏನಕ್ಕಂದರೆ ಬೇರೆ ಬೀಚ್ ಥರ ಇದಲ್ಲ ಇದು. ಇಲ್ಲಿ ಸ್ಟಾರ್ಟಿಂಗ್ ಹೋದ ಕೂಡಲೇ ನಿಮ್ಗೆ ಆಳ ಸಿಗ್ತದೆ. ಮಲ್ಪೆ ಬೀಚ್ ನೀವು ಒಂದು ಮಲ್ಪೆ ಮುರುಡೇಶ್ವರ ಬೀಚೆಲ್ಲ ಒಂದು ಇದು ಮಾಡ್ಬೋದು. ಬಟ್ ಇಲ್ಲಿ ಮರವಂತೆ ಬೀಚ್ ಆಗಲಿ, ಈ ಕೋಡಿ ಬೀಚ್ ಆಗಲಿ, ಸ್ಟಾರ್ಟಿಂಗ್ ಹೋದ ಕೂಡಲೇ ನಿಮಗೆ ಆಳ ಸಿಗ್ತದೆ. ಹಾಗಾಗಿ ಈಜಲಿಕ್ಕೆ ಬಂದವರು ಮಾತ್ರ ಒಂದು ಎಳೀರಿ. ಸೊ ಜಾಗ್ರತೆಯಿಂದ ಇರಿ. ಸುತ್ತಲೂ ನಿಮಗೆ ಈ ಥರ ಒಂದು ಸೀನರಿ ಕಾಣ್ತದೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಒಂದು ಸಣ್ಣ ವಿಡಿಯೋ. ಸಪೋಸ್ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ಒಂದು ವಿಸಿಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.